ಗೆಳೆಯರೇ, ಇವತ್ತು ಬೆಳಗ್ಗೆ ನೆಲಮಂಗಲ ರೋಡಲ್ಲಿ ಇಬ್ಬರು ಪೊರ್ಕಿ ಹುಡುಗರು ವೀಲಿಂಗ್ ಮಾಡ್ಕೊಂತ ಇನ್ನೊಬ್ಬರ ಗಾಡಿಗೆ ಹೊಡೆದು ಅವರ ಪ್ರಾಣಕ್ಕೆ ಹಾನಿ ಮಾಡಿದ್ದಾರೆ. ಅದಕ್ಕಾಗಿ ಸಾರ್ವಜನಿಕರು ಅವರ ಬೈಕ್ನ ಹಿಡಿದು ಈ ಥರ ಮ್ಯಾಗ್ಲಿಂದ ಕೆಳಗೆ ಬೀಳಿಸ್ಬಿಟ್ಟು ಪುಡಿ ಪುಡಿ ಮಾಡಿದ್ದಾರೆ. ಯಾವನೇ ವೀಲಿಂಗ್ ಮಾಡೋ ಬೋಳಿ ಮಕ್ಕಳು ಸಿಕ್ಕಲಿ ಇದೇ ಥರ ಮಾಡಿ, ಇಲ್ಲಾಂದರೆ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಹಿಡ್ಕೊಡಿ. ಯಾಕಂದರೆ ವೀಲಿಂಗ್ ಮಾಡ್ರೆ ಸಾಯಲಿ, ತೊಂದರೆ ಇಲ್ಲ, ಆದರೆ ಇನ್ನೊಬ್ಬರ ಪ್ರಾಣಕ್ಕೆ ಹಾನಿ ಮಾಡೋದು, ಫ್ಯಾಮಿಲಿ ಓಡಾಡ್ತಿರ್ತಾವು, ಮಕ್ಕಳು ಮರಿ ಓಡಾಡ್ತಿರ್ತಾವು. ಈ ವೀಲಿಂಗ್ ಚಟ ಬರ್ತಾ ಬರ್ತಾ ಜಾಸ್ತಿನೇ ಆಗ್ತಿದೆ. ಯಾರು ಸಿಕ್ಕರೆ ದಯವಿಟ್ಟು ಪೊಲೀಸ್ಗೆ ಹಿಡ್ಕೊಡಿ, ಅದು ದೊಡ್ಡ ಅಪರಾಧ. ಮತ್ತು ಇನ್ನೊಂದೇನೆಂದರೆ, ಯಾರ್ಯಾರು ಮಕ್ಕಳು ಮನೆಯಲ್ಲಿ ವೀಲಿಂಗ್ ಮಾಡ್ತಾರೋ ಅವರು ತಂದೆ ತಾಯಿಗಳು ಎಚ್ಚೆತ್ಕೊಳ್ಳಿ, ಅವರ ಜೀವ ಒಕ್ಕತಿ. ದಯವಿಟ್ಟು ಭಾಳ ಕಷ್ಟ ಆಗ್ತಾದೆ ಇದು. ಸಿಟಿಗಳಲ್ಲಿ ವೀಲಿಂಗ್ ಸಿಕ್ಕಾಪಟ್ಟೆ ಆಗಿದೆ. ಯಾರ್ಯಾರ ಮಕ್ಕಳಾದ್ರ ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ವೀಲಿಂಗ್ ಮಾಡ್ತಾರೆ, ದಯವಿಟ್ಟು ಅದನ್ನು ತಡೆಗಟ್ಟಿ. ಇಂಥವ್ರನ್ನ ಯಾರನ್ನೂ ಬಿಡಬೇಡಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇನ್ನೊಬ್ರಿಗೆ ಇಂಥ ಬೋಳಿ ಮಕ್ಕಳಿಗೆ ಬುದ್ಧಿ ಬರಲಿ. ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಇದು ನೆಲಮಂಗಲ ನಡೆದ ನಡೆದ ಘಟನೆ.